ಚೆನ್ನಾಗಿರ್ರಿ, 100 ವರ್ಷ ಬಾಳ್ರಿ, 100 ಕೋಟಿ ಹೊಡ್ಕೊಂಡ್ ಹೋಗ್ರಿ, 1000 ಕೋಟಿ ನನ್ ಕೊಡ್ರಿ, 200 ಕೋಟಿ ನೀವ್ ಇಟ್ಕೊಳ್ರಿ. ಆ ಟಾಟ್ ಕುಟುಂಬ ಮೀನ್ ಕುಟುಂಬ ಮಿಟ್ಟು ಕುಟುಂಬ ನಾಡು ಕುಟುಂಬ ಮೀನು ನಮ್ಮ ಗಣಪತಿ ಸ್ವಾಹ. ಎಲ್ಲಾರ್ಗು ಒಳ್ಳೇದಾಗ್ಲಿ. ನಾವ್ ನಾಟಕ ಶುರು ಮಾಡಲ್ಲ. ಎಲ್ಲಿ ಚಪ್ಪಾಳಿ, ಎಲ್ಲಿ ಸೌಂಡ್ ಎಲ್ಲಿ, ಏನು ಉಪ್ಪು ತಿಂದು ಬಂದಿದ್ರೆ ಮನೆ
ಕೊಂಡು ನೋಡಿ, ಅಲ್ಲೇ ಇರೋದು ಅಡ್ರೆಸ್.
ಸ್ವಾಮಿ ನಮಸ್ಕಾರ.
ಇದೆಯಪ್ಪ ಇವತ್ತ ಕಾಣಿಸದ?
ನನ್ನ ಹೆಸರು ಕೂಡ ಹೇಳಿಲ್ಲ, ಅವಲೇ ರಘು ಅಂತ ಹೇಳಿದ್ರು. ಡಬ್ಬ ಸ್ವಾಮಿ ಒಳ್ಳೆ ಸ್ವಾಮಿ.
ಅಯ್ಯೋ, ಈ ಕಡೆ ಕುತ್ಕೋ ಅಂತ.
ಹೋದ್ರೆ ಯಾಕೆ ಬೇಜಾರ?
ಈಗ ಅಲ್ಲೇ ಕುತ್ಕೋ.
ಸರಿ ಸ್ವಾಮಿ. ಸ್ವಾಮಿ ನೀಟಾಗಿ ಕಾಣಿಸುತ್ತೆ ಅಂತ ಕೈ ತೊಳ್ಕೊಂಡೆ ಸ್ವಾಮಿ.
ಅದ್ ನಾನೇನು ಕೈ ತೊಳಕ್ ತಕ ಬಂದಿದ್ದೀನಿ, ಇದೇನಾದ್ರ ಏನು ಪಂಚ? ಬರ್ಲಿ ನಮಃ, ದುಡ್ಡೆಲ್ಲ ನನಗೆ ಬರ್ಲಿ ನಮಃ.
ಸ್ವಾಮಿ
ಶಾಂತಿ ಶಾಂತಿ ಶಾಂತಿ. ಸ್ವಾಮಿಗಳೇ, ನಮ್ಮ ರಘು ಅನ್ನೋ ಹುಡುಗಂಗೆ ಮದುವೆ ಆಗಬೇಕು, ಏನು ಮಾಡಬೇಕು? ಆಯ್ತು ಸ್ವಾಮಿ, ಗುರುಗಳೇ, ಒಳ್ಳೇದಾಗಲಿ ಒಳ್ಳೇದಾಗಲಿ. ಓಂ ನಮಃ.
ಸ್ವಾಮಿ ಸ್ವಾಮಿ ಸ್ವಾಮಿ, ಇಲ್ಲಿ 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 ಸ್ವಾಮಿ, ಇಲ್ಲಿ ಇಲ್ಲಿ ಸ್ವಾಮಿ.
ಆವಾಗ್ಲೇ ಶಿವನ ಪಾದ ಸೇರ್ಕೊಂಡ. ಏನಪ್ಪ ನೀನು ತಿನ್ನೋದಲ್ಲಿ ರಾಜ, ಓದೋದಲ್ಲಿ ಕಳ್ಳ.
ವಾಯ್ಸ್ ವಾಯ್ಸ್ ಹೋಗುತ್ತೆ ಇಲ್ಲಿ.
ಓದೋದಲ್ಲಿ ಕಳ್ಳ, ಅದೇ ನೀನು ಓದೋದಲ್ಲಿ ಕಳ್ಳ, ತಿನ್ನೋದಲ್ಲಿ ರಾಜ.
ಹೇಳ್ರಿ.
ನೀನ್ ಯಾವ್ದೋ ರಾಣಿನ ಒಬ್ಬನ ಹಿಂದಿನ ಜನ್ಮದಲ್ಲಿ ಪಾಪ ಮಾಡಿದ್ಯಾ. ಎತ್ಕೊಂಡ್ ಬಂದ್ಬಿಡ್ತೀನಿ ಇಲ್ಲಿ ನೋಡು. ಈಗ ಬಂದ್ಬಿಟ್ಟು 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 ನಿನ್ನ ಹತ್ರ ಕಳ್ಳ, ನೀನ್ ನಿನ್ನ ಹತ್ರ ಟವರ್ ಸಿಗ್ತಲ್ಲ. ಹಲೋ ಹಲೋ
ಕಟ್ ಮಾಡು, ಕಟ್ ಮಾಡು.
ಯಾ ಹಲೋ
ಅಲ್ಲ, ಮನೆ ಬಾ ಐತೆ ನಿಂಗೆ.
ಹಲೋ ಟವರ ಎತ್ಕೊಂಡು ಹೋಗ್ಬಿಟ್ಟ ಯಾರು?
ಅವರಪ್ಪ
ಅಂಬಾನಿ ಅವರೇ ಎತ್ಕೊಂಡು ಹೋಗ್ಬಿಟ್ರ.
ಕೊಡಲ್ಲ.
ಹಲೋ, ಏ ಗಿರಾಕಿ ಹೋಗಿತ್ತ, ತಡಿ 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 ಚಿನ್ನ ಬಂಗಾರ್ಯ, ಏ ನೀನ್ ಹೋಗ್ಬೇಡ, ಏ ನೀನ್ ಅಲ್ಲ ಕಣೆ, ನೀನು ಕೂತ್ಕೋ.
ನೀನು ಕೂತ್ಕೊಂಡು ಯಾರು ನೀನು? ಸುಮ್ಮನೆ ಸುಮ್ಮನೆ ಸುಮ್ಮನೆ, ಒಂದು ನಿಮಿಷ, ಒಂದು ನಿಮಿಷ, ಆಗೋಯ್ತು. ಇನ್ನೇನು ಸ್ಟೋರಿ ಮುಗೀತು, ಎಂಡಿಂಗ್ ಅಲ್ಲಿದೆ ಅಲ್ವಾ? ಮತ್ತೆ ಕಳ್ಸಿ ಅಲ್ವಾ? ನೀನ್ ಕಟ್ ಮಾಡು. ನನ್ನನ್ನು ಕಟ್ ಮಾಡ್ಬೇಡಿ. ಆಯ್ತಪ್ಪ, ಆಯ್ತು. ಹುಟ್ಟಿದ ದುರ್ಗ ನೀನೇನು ಬಡ್ಕಂತಿದ್ಯಾ?
ಇಲ್ಲ ಸ್ವಾಮಿ, ಹಿಂದಕ್ಕೆ ಬರ್ತೀನಿ ನೋಡ್ರಿ.
ಡ್ರಾಮಾ ಬೇಡ, ನಿಜ ಮಾತಾಡ.
ಇಲ್ಲ ಸ್ವಾಮಿ. ಹ್ಞೂ, ಸರಿ ಸ್ವಾಮಿ.
ಆ ಒತ್ತುತ್ತುನ್ನ ಮಹಾ ಒತ್ತುತ್ತುನ್ನ.
ಡಬ್ಬ ಸ್ವಾಮಿ.
ನಾನ್ ಡಬ್ಬ ಮೇಲೆ ಆಣೆ ಇಟ್ಟು ಹೇಳ್ತೇನೆ, ನನಗ್ ರೇಗಿದೆ ಅಂದ್ರೆ ಡಬ್ಬ ಒಳಗಡೆ ಹೋಗ್ತೀನಿ, ಅವ ತೆಗಿಯಕ್ ನಿನ್ ಕೈಲಾಗಲ್ಲ.
ಸರಿ.